ಹಾಯ್, ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ.
ಲೋವರ ಲವರ
ಹಾಂ, ಹರ್ಮೀರ ದೋಣಿಯರಲ್ಲ, ಹಾಗೆ ದೋಣಿ ಕೆಲ ದೋಣಿ ಎಲ್ಲ ಚಿಲ್ಡ್ರಿ ಮೀನು ಬಂದಿತ್ತ. ಆಯ್ ಕಡೆ ಮೀನು ಹೆಂಗಸರೆಲ್ಲ ಹ್ಯಾಂಗೆ ಕೂಗಾಡಿದ್ರು ಕಣ. ಮೀನು ಹೊರಕ್ಕೆ ಯಾವ ದೋಣಿ ಇಲ್ಲ, ಎಲ್ಲ ಪಂಚಾಯತಿ ಹೊಡೆದು ಕೂಗೊಂಡಿದ್ರು ಕಣಿ. ಎಲ್ಲ ಫುಲ್ ರೆಸ್ಟ್ ನಮ್ಮ ಮೀನು ಹೊರ ಹೆಂಗಸ್ರಿಗೆಲ್ಲ. ಈಗ ನಮ್ಮ ಗಂಗೆ ಅಕ್ಕ, ಗಂಗೆ ಅಕ್ಕ,
ನಮ್ಗೆ ಯಾರ
ನಿಮ್ಮ ಹೆಸರೆಂತ?
ಪರ್ಮೇಶ್
ಹಾಂ, ಪರಮೇಶ್ವರಿ. ಗಂಗೆ ಅಕ್ಕ ಪರಮೇಶ್ವರಿ ಒಂದೇ ಥರ ಮುಖ ಇತ್ತು, ಅದಕ್ಕೆ ಗೊತ್ತಾಗ್ತಿಲ್ಲ. ಹಾಂ, ಪರಮೇಶ್ವರಿ ಅಕ್ಕ. ಹಾಂ, ದೋಣಿ ಬರಲಿಲ್ಲ, ಸಿಚುವೇಶನ್ ಎಂತ ಎಂತ ಹೇಳುದ? ಹಾಂ ಹಾಂ,
ಎಂತ ಬೇಕಾದ್ರು ಹೇಳು.
ಎಂತ ಅನ್ಸ್ತಿತ್ತು ಈಗ ದೋಣಿ ಬರ್ದಿದ್ದಕ್ಕೆ? ಹಾಂ,
ಎಂತ ಮಾಡುದು?
ಎಂತ ಮಾಡೋದು ಅಂದು ಗೊತ್ತಿಲ್ಲ ಅಂದು ಹೇಳ್ತಿದ್ರು. ಹಾಗೆ ನಮ್ಮ ಅಮ್ಮ ಕಿಕ್ಕ ಅಮ್ಮ ಕಕ್ಕಿದ್ರು. ಅಮ್ಮ ಕಕ್ಕ ಅಂತ ಹೇಳೋದಿದ್ರೆ ಹೇಳಿ.
ಎಂತ ಕೈ ಕೈ
ಓಯ್, ಎಲ್ಲ ಫುಲ್ ರೆಸ್ಟ್ ಆಗಿದ್ರು ದೋಣಿ ಬರ್ದಿದ್ದಕ್ಕೆ. ಹ್ಞೂ, ಕೆಲ ಬುತ್ತಿಯೆಲ್ಲ ತಗೊಬಂದಿರ ಕಣಿ, ಇಷ್ಟು ದೊಡ್ಡ ಬಾಕ್ಸ್ ಎಲ್ಲ ಕಣಿ, ಎಲ್ಲ ಬುತ್ತಿಯೆಲ್ಲ ಇಟ್ಕೊಂಡಿದ್ರು. ಕೆಲ ಮೀನು ತುಂಬ್ಕೊಂಡು ಹೋಯ್ಕಂದಿಗೆಲ್ಲ ಬಾಕ್ಸ್ ತಗೊಬಂದಿರು ಕಣಿ. ಹಿಂಗಿಂದೆಲ್ಲ ಇದೇ ಥರ ಬಾಕ್ಸ್ ಎಲ್ಲ ಪಂಚಾಯತಿ ಟೈಮ್ ಇತ್ತು, ಒಳ್ಳೆ ಸ್ಪೆಂಡ್ ಮಾಡ್ತಿದ್ರ ಹಾಗಣೆ. ಒಂದೊಂದು ಗ್ರೂಪ್ ಎಲ್ಲ ಅಲ್ಲಿಂದ ಎಲ್ಲಿಗೂ ಒಂದೊಂದು ಗ್ರೂಪ್ ಇತ್ತು. ಕೆಲವರೆಲ್ಲ ಸುಸ್ತಾಗಿ ಬಿದ್ಕೊಂಬರು ಬಿದ್ಕೊಂಡಿರು. ಈಗ ಮಾತಾಡೋರು ಮಾತಾಡ್ತಿದ್ರ, ಹಂಗೆ ಎಲ್ಲಿ ಹಾಕ್ಬಾರಲ್ಲ ಎಲ್ಲಿ ಹಾಕ್ತಿದ್ರ ಎಲ್ಲಿ ಕಣಿ. ಆಯ್ತಮ್ಮ, ನೀ ಎಂತ ಮಾಡ್ತಿ ನಿಂದ? ಹಾಂ,
ಇನ್ನೇನ್ ಕೆಲ್ಸದ ಪಟ ಹೊಡಿತೀಯಾ?
ಎಂತ ಮೀನು ಬರ್ದಿದ್ಕೆ ಅಂತ ಹೇಳುದಿತ್ತ ನೀವು?
ಧೋರಣೆ ಧೋರಣೆ ಮಾಡುದು, ಧೋರಣೆ ಮಾಡುದು.
ಹಾಂ, ಸ್ಟ್ರೈಕ್ ಮಾಡಿದ್ರಿ ಮತ್ತೆ?
ಈಗಲ್ಲ.
ಹಾಕುದಾ ಯೂಟ್ಯೂಬ್ ಹಾಕುದಾ?
ಹೌದ್ ಮಕ್ಕಳ ಒಬ್ಬರೇ ಮಾತಾಡ್, ಎಲ್ಲ ಮಾತಾಡ.
ತಗತ್ತ ಒಂದು ಕ್ಯಾರಿಯರ್ ಹೋಯ್ತಲ್ಲ ಕಣೆ. ಓ ಚಿಕ್ಕ ಹೋತಲ್ ಕಣೆ. ಆಯ್ತು, ಆರ್ಯ ಆರೇ ಮಾಡಿರ ದೋಣಿ ಹೋಯ್ತು. ಏನೋ ಸ್ವಲ್ಪ ಹೊತ್ತ ಮೀನು ಲೋಡ್ ಮಾಡ್ಕೊ ಬರ್ಬೋದು. ಮತ್ತೊಂದು ದೋಣಿ ಎಲ್ಲೋ ಬಾರಿ ಹೊಡೆದ್ರಗತ್ತ ಮೀನು ತುಂಬ್ಕೊಂಡ್ ಹೋಗ್ತಿದ್ರು ಕಣಿ. ಎಸ್, ಮೀನು ಬಲೆ ಹೊಡೆದ್ರಾ? ಹಾ, ಕಟ್ಟಿದ್ರ್ಯಾ? ಪಾಕ್ ಕೊಡು, ಪಾಕ್ ಕೊಡು, ಪಾಕ್ ಆಗ್ತೆ.
ಎಂತ ದೋಣಿ ಅದಂತ ವರ್ತಮಾನ ಇತ್ತ
ವರ್ತಮಾನ ಆಚೆಗೆ ಬಡೆ.
ಬಡಾಯ ಅದು ಈಚೆ ಬಪ್ಪುಗ ದೋಣಿ.
ಹಾಂ, ಈಚೆಗೆ ಎಂತ ಇಲ್ಲ ಸ್ವಲ್ಪ ಆಚೆ ಆಚಿಂದೆಲ್ಲ ಕಷ್ಟನೇ.
ಹಾಂ ಹೌದಾ?
ಈಚೆ
ಆಚಿಂದ ಈಚೆ ಬಬ್ಬಿಟ್ಟು ಉಂಟು, ಆಚೆಗೆ ತೆಂಗಿನ ಉಂಡೆ ಕೊಡ್ತಾರೇನಲ್ಲ.
ಮತ್ತೆ
ಸರಿ,
ಅದು ಓಡಿಸ್ತಾ ಬರ್ತಾರೆ.
ಅದೇ ಅಲ್ಲಿಂದ ಎರಡು ಎರಡು ತಾಸು ಮೂರು ತಾಸು ಬೇಕಲ್ಲ ಮಾರ್ರೆ.
ಮೂರು ಜಾಸ್ತಿ ಬೇಕು.
ಅದೇ
ಓಡ ಬೈಕೆಲ್ಲ ಇದು ಮುಳ್ಳು ಹಿಡ್ಕೊತಿಲ್ಲ.
ಅದೇ ಅದೇ ಸುಮ್ಮನೆ ಮತ್ತೆ ಮೀನು ಸ್ವಲ್ಪ ಡ್ಯಾಮೇಜ್ ಆಯ್ತು, ಡ್ಯಾಮೇಜ್ ಮಿಸ್ ಪೀಸ್ ಮಿಲ್ಲಿಗೆ ಹಬ್ಬ ಆಯ್ತಾ.
ಬಿಸಿಲಿಗೆ ಮತ್ತೆ ಬಿಸಿಲು ಇದು ಹೌದು, ನೈಟಿಂದ ಓಡಿಸ್ಲಕ್ಕ ಎಂತ.
ಹಾಂ, ಅದು ಎಣ್ಣೆ ಖರ್ಚು ಅಷ್ಟೇ ಬೇಕಲ್ಲ ಮತ್ತೆ ಅಲ್ಲ.
ಹಾಂ.
ಹ್ಞೂ ಓಕೆ, ಧನ್ಯವಾದಗಳು ತಮ್ಮ ಮಾಹಿತಿಗಾಗಿ. ಹೆಂಗಸರೆಲ್ಲ ಪಂಚಾಯತಿ ಮಾಡ್ತಿದ್ದಾರೆ, ಪಂಚಾಯತಿ ಮಾಡ್ತಾ ಮಾಡ್ತಾ ಊಟ ಮಾಡ್ತಿದ್ದಾರೆ. ಓ, ಎಂತ ಸಾರು ಮಾಡ್ಕೊ ಬಂದಿರು? ನಮ್ಗೆ ಸ್ವಲ್ಪ ಊಟಕ್ಕೆ ಬೇಡ ಮರತಿ, ಬೇಡ ಬೇಡ, ನೀವು ಕೇಳಿಲ್ಲ ಅಷ್ಟೇ ಖುಷಿ ಆಯ್ತು ನನಗೆ. ಬೇಡ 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 ಬೇಡ, ನಾ ಮನೆ ಹೋಯ್ಕೆ ಈಗ. ಇವರೇ ಮತ್ತೆ ಫಿಶಿಂಗ್ ಇಲ್ಲ ಏನಿಲ್ಲ, ಯಾವ ಥರ ಏನು ಹೇಳ್ತೀರಾ?
ಯಾವ ತರ ಅಂದ್ರೆ
ಇವತ್ತು ಯಾಕೋ ಫಿಶಿಂಗ್ ಡಲ್ ಅನಿಸ್ತಾ ಉಂಟು ನಿಮ್ಮ ಅನಿಸಿಕೆ?
ನಮ್ಮ ಅನಿಸಿಕೆ ಗಾಳಿ ಎಲ್ಲ ಜೋರಾಗಿದೆ.
ಹಾಂ
ಗಾಳಿ ಜೋರಿದೆ, ಎಲ್ಲ ಜೋಡರೆಲ್ಲ ಅಡ್ಡಕ್ಕಿದ್ದಾರೆ ದೋಣಿಯವರೆಲ್ಲ.
ಹಾಂ, ಎಷ್ಟು ಗಂಟೆ ಹಾಕಿರಮ್ರ?
ಆ ಐವತ್ತೈದು ಮೂವತ್ತರಾಗೆಲ್ಲ.
ಐವತ್ತೈದು ಮೂವತ್ತಂದ್ರೆ ನಮಗೆ ವೀಕ್ಷಕರಿಗೆಲ್ಲ ಗೊತ್ತಾಗೋದಿಲ್ಲ ಯಾವ ಸರ್ತ ಅಂತ ಹೇಳ್ಬೋದಾ?
ಭಟ್ಕಳ ಭಟ್ಕಳ ಅಂತ ಸರ್ತ ಬರುತ್ತೆ.
ಹೌದೌದಾ, ಓಕೆ, ನಿಮ್ಮ ಮಾಹಿತಿಗಾಗಿ ತುಂಬ ಧನ್ಯವಾದಗಳು.
ಹಾ,
ಏನಾದರೂ ಸಂಜೆ ಮೇಲೆ ಮೀನು ಆಗ್ಬೋದಾ?
ಸಂಜೆ ಮೇಲೆ ಮೀನು ಆಗ್ಬೋದು. ಅದಕ್ಕೆ ನಮ್ದು ಮೀನು ಕ್ಯಾರರಲ್ಲಿ ಇಲ್ಲೇ ಕಟ್ಕೊಂಡಿದ್ದೀವಿ ಈಗ ದಕ್ಕೆಯಲ್ಲಿ ಕ್ಯಾರಿಯರ್.
ಹಾಂ ಹಾಂ,
ಈ ಅಂತ ಫೋನ್ ಬಂದಿಲ್ಲ ಇನ್ನ, ಬಲೆ ಗಿಲೆ ಅಂತ ಹಾಕಿಲ್ಲ ದೋಣಿಗೆ ಎಲ್ಲ ಮತ್ತೆ ಅಡ್ಡಕ್ಕಿದ್ದಾರೆ.
ಎಸ್ ಎಸ್, ಓಕೆ ಓಕೆ. ಹಾಂ, ನಮ್ಮ ಸುರೇಂದ್ರ ಕೂಡ ಇಲ್ಲೇ ಇದ್ದಾರೆ. ಮತ್ತೆ ನೀವೆಂತ ಹೇಳೋದಿತ್ತು? ಬನ್ನಿ ಮಾರ್ರೆ.
ಎಂತ ಹೇಳುದಿಲ್ಲ.
ಹಾಂ,
ನಾವು ಕಪಲ್ಡ್.
ಇವರ ಕಪಲ್ ಡ್ರೈವರ್ ಅಂದರೆ ನಮ್ಮ ಯಾವುದು ಯಾವುದು ಯಾವ ಹೇಂಡಿ ಬಲಿಯಲ್ಲಿ, ಹೇಂಡಿ ಬಲಿಯಲ್ಲಿ ಅತ್ಯುತ್ತಮವಾದ ಅತ್ಯುತ್ತಮವಾದ ಒಂದು ಪರಿಣಿತರು ನೋಡ್ಬೋದು. ಹಾಂ, ಕೈರಂಪಣಿ ಬಲೆ ಅಂದರೆ. ಹ್ಞೂ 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 ಎಲ್ಲ ಮನೆ ಕಂಡಿರ ಸ್ನೇಹಿತರ ಕಾಣಿ. ದೋಣಿ ಎಲ್ಲ ಬರಲ್ಲ, ದೋಣಿ ಬಂದರೂ ಕೂಡ ಸ್ವಲ್ಪ ಚಕ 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 ಚಿಟ್ಲಿ ಹಾರ್ದ ಹಾರ್ ಬಿಡ್ತು ಒಂದೇ ಸಲ. ಒಳ್ಳೆ ಹುಡುಗ, ಚಂದ ಚಂದ, ಒಳ್ಳೆ ಹುಡುಗ, ಚಂದ ಚಂದ ಕಾಣ್ತಿದೆ. ಯಾಕೆ ಒಳ್ಳೆ ಹೊಸ ಹೊಸ ಡ್ರೆಸ್ ಹಾಕಿ ಬಂದಾಗಿತ್ತು ಮಾರ್ರೆ. ಏ ಬನ್ನಿ ಹೋಯ್ ಬನ್ನಿ, ಹಬ್ಬ ಬಂತ, ಪಾರ್ಟಿ ಇತ್ತಲ್ಲ, ಹೋಯ್ ಇಲ್ಲಿ ಬನ್ನಿ, ಪಾರ್ಟಿ ಕೊಡಿ.
ಹಬ್ಬ ಹಬ್ಬ ಬಂತಲ್ಲ.
ಓಕೆ ಸ್ನೇಹಿತರೆ, ಅದೇ ರೀತಿ ನನ್ನ ಇವತ್ತಿನ ಈ ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. ಬಾಯ್ ಬಾಯ್, ಟಾಟಾ ಮಾಡ <laughs> ಅದು.